ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಅರ್ಥಪೂರ್ಣವಾಗಿ ಸಂಪನ್ನಗೊಂಡ ಮುತ್ನಾಳ ಮಠದ ಲಿಂಗೈಕ್ಯ ನೀಲಕಂಠ ಶಿವಾಚಾರ್ಯರ ಸ್ವಾಮೀಜಿಯವರ ಪುಣ್ಯಾರಾಧನೆ. ಮುತ್ನಾಳ ಹೌದು, ಕೇದಾರಪೀಠದ ಶಾಖಾ ಮಠಗಳಾದ ಮುತ್ನಾಳ ಬೆಟಸೂರ ಮಠಗಳ ಪೀಠಾಧ್ಯಕ್ಷರಾದ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳ ಗರಡಿಯಲ್ಲಿ ಪಳಗಿದ್ದ ಕಿರಿಯ ಶ್ರೀಗಳಾದ ಶ್ರೀ ನೀಲಕಂಠ ಶಿವಾಚಾರ್ಯ ಸ್ವಾಮೀಜಿಯವರು ಲಿಂಗೈಕ್ಯರಾದ ನಿಮಿತ್ತ ಇಂದು ಮುತ್ನಾಳ ಮಠದಲ್ಲಿ ಪೂಜ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಎಲ್ಲ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಎಲ್ಲ ಭಕ್ತಾದಿಗಳ ಉಪಸ್ಥಿತಿಯಲ್ಲಿ ಪುಣ್ಯಾರಾಧನೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಸ್ವಾಮೀಜಿಗಳು, ಭಕ್ತಾದಿಗಳು ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ವಿವಿಧ ಮಠಗಳ ಶ್ರೀಗಳಾದ ಹೂಲಿ, ಕಾರಂಜಿ, ಸಂಗೊಳ್ಳಿ, ತುರುಮುರಿ, ಹುಲಿಕಟ್ಟಿ, ಬಡೆಕೊಳ್ಳ ಮಠ, ಎಂಕೆ ಹುಬ್ಬಳ್ಳಿ ದರ್ಗಾದ ಆರಾಧಕ ಪೀರಾ ಸವದತ್ತಿ ಹಾಗೂ ಕೇದಾರನಾಥ ದೇವಸ್ಥಾನದ ಮುಖ್ಯ ಅರ್ಚಕರು ಹಾಗೂ ವಿವಿಧ ಶಾಸ್ತ್ರಿಗಳು ಹಾಗೂ ಭಕ್ತಾದಿಗಳು ಭಾಗವಹಿಸಿದರು. ಮುತ್ನಾಳ ಗ್ರಾಮದ ಸಮಸ್ತ ಹಿರಿಯರ ನೇತೃತ್ವದಲ್ಲಿ ಹನುಮಂತ ದೇವಸ್ಥಾನದಲ್ಲಿ ಶ್ರೀಗಳ ಪುಣ್ಯಾರಾಧನೆ ನಿಮಿತ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಒಟ್ಟಾರೆ ಅರ್ಥಪೂರ್ಣವಾಗಿ ಈ ಪುಣ್ಯಾರಾಧನೆ ಕಾರ್ಯ.
ನೀವು ಎಲ್ಲಿ ಹೋದಲ್ಲಿ ಕೂಡ ಜನಪ್ರಿಯ ಆಗಿದ್ದಾರಲ್ಲ, ಜನರು ಬೇಕಾಗಿದ್ದಾರಲ್ಲ, ಅದಕ್ಕಿಂತ ಬಹುಶಃ ಹೆಚ್ಚಿನ ಯಾವುದು ಬೇಕು ಜೀವನದಲ್ಲಿ? ಜನರಿಗೆ ಬೇಕಾಗಿ ಹೋಗೋದು ಬಹಳ ಮುಖ್ಯ. ನಮ್ಮಲ್ಲಿ ಜಾನಪದರು ಹೇಳ್ತಾರ, ಲೋಕದಾಗ ಇರೋ ತನಕ ಲೇಸಾಗಿ ಇರಬೇಕು, ಸಾಕಾಗಿ ಶಿವನ ಸೆಬರಿಗೆ ಹೋಗುವಾಗ ಮಂದಿ ಬಾಯಾಗಿರ್ಬೇಕಂತ. ನಾವು ಲೋಕದ ಬಂದೇವಿ, ಪೂರ್ವಜನ್ಮ ಸುಕೃತದಿಂದ ಬಂದಿದ್ದೇವೆ, ಹುಟ್ಟಿದ್ದೇವೆ, ಗುರುಕೃಪೆಯಲ್ಲಿ ಬೆಳೀತಾ ಇದ್ದೇವೆ. ಇರುವವರೆಗೂ ನಾವು ಎಲ್ಲರಿಗೂ ಒಳ್ಳೆ ಕೆಲಸ ಮಾಡ್ಕೊಂತ ಇರಬೇಕು. ಯಾರಿಗೂ ಅನ್ಯಾಯ ಮಾಡಬಾರ್ದು, ಯಾರಿಗೂ ಕಣ್ಣೀರು ತರಿಸಬಾರ್ದು, ಎಲ್ಲರ ಕಷ್ಟ ಸುಖ ದುಃಖದಲ್ಲಿ ಭಾಗಿಯಾಗ್ತಿರ್ಬೇಕು ನಾವು. ನಮಗೆ ಯಾವಾಗ ಆಯುಷ್ಯ ಮುಗಿತದೆ ಆವಾಗ ನಾವು ಶಿವನ ಸಾನ್ನಿಧ್ಯ ಹೋಗಲೇಬೇಕು. ನಾವು ಹೋದ ಮೇಲೆ ಇದ್ದ ಜನ ನೆನಸು.
ರಾಜಶೇಖರ ಶಾಸ್ತ್ರಿಗಳಲ್ಲಿ ಕೂಡ ಶರಣೆಂದು ಈ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯ ಅತಿಥಿ ಮಹೋದಯರೇ, ಮುತ್ನಾಳ ಗ್ರಾಮದ ಸಮಸ್ತ ಗುರು ಹಿರಿಯರೇ, ಸದ್ಭಕ್ತರೇ, ಮಹಾರಾಷ್ಟ್ರ ನಾಂದೇಡದಿಂದ ಬಂದಿರುವ ಕಾಸರವಳ್ಳಿ ಮಠದ ಎಲ್ಲ ಸಮಸ್ತ ಸದ್ಭಕ್ತರೇ, ಮಾತೆಯರೇ ಮತ್ತು ಮುದ್ದು ಮಕ್ಕಳೇ, ಕಳೆದ ಗತಿ ಚಲಿಸಬೇಕಾದ ಪರಮಾತ್ಮ ಆಜ್ಞೆ ಬೇಕು. ಎಲ್ಲಾ ಕಡೆ ಪರಮಾತ್ಮನ ಅಸ್ತಿತ್ವ ಇದ್ರೂ ಕೂಡ ನಮ್ಮ ಕಣ್ಣಿಗೆ ಅಗೋಚರ, ನಮ್ಮ ಇಂದ್ರಿಯಗಳಿಗೆ ಅಗೋಚರ, ನಮ್ಮ ಮಾತುಗಳಿಗೆ ಅಗೋಚರ. ಇಂಥ ಅಗೋಚರವಾಗಿರ್ತಕ್ಕಂಥ ಪರಮಾತ್ಮ ಪರಬ್ರಹ್ಮನನ್ನು ನಾವೆಲ್ಲ ಕಾಣುವುದಲ್ಲೇ ಗುರುವಿನ ಮುಖಾಂತರ. ಸಾಕ್ಷಾತ್ ಭರ್ಗೋ ನರಾಕೃತಿ, ಪ್ರತ್ಯಕ್ಷ ಆ ಪರಮಾತ್ಮ ನಮ್ಮ ಕಣ್ಣಿಗೆ ಸಿಗದೇ ಇದ್ರೂ ಕೂಡ, ಕೈಗೆ ಸಿಗದೇ ಇದ್ರೂ ಕೂಡ, ಮಾತಿಗೆ ಸಿಗದೇ ಇದ್ರೂ ಕೂಡ ನಾವು ಅವನ್ನ ಎಲ್ಲಿ ನೋಡ್ಬೇಕಂದ್ರೆ ಗುರುವಿನ ರೂಪದವರು ನಾವೆಲ್ಲ ನೋಡಬೇಕು. ಗುರುವಂತ ಲಿಂಗೈಕ್ಯ ನೀಲಕಂಠ ಶಿವಾಚಾರ್ಯರ ಪಟ್ಟಾಧಿಕಾರದ ನಂತರ ಅವರು ತಮ್ಮ ಕಾರುಣ್ಯದ ಕರುಣೆಯನ್ನಾಗಿ ಮಾಡಿಕೊಂಡಿರ್ತಾರ. ಮಹಾರಾಷ್ಟ್ರ ನಾಂದೇಡದ ಕಾಸರಗೋಡಿ ಒಂದು ಮಠಕ್ಕೆ ಕರ್ಕೊಂಡು.
ಅದು ಎಲ್ಲ ರೋಡ್ ಮುಚ್ಚ ಡೈವರ್ಷನ್ ಆಗಿದೆ. ಕೆಲಸ ನಡೆದೈತಿ.